ಬೆಳಗಿನ ಬೆಳಕು. ಯಾಜಕಕಾಂಡ 21:20. ಜಜ್ಜಿದ ಕಲ್ಲುಗಳು, ಭಾಗ 1. ನಾವು ಈಗ ಯಾಜಕರ ಆಯ್ಕೆಯ ಸುದೀರ್ಘ ಮತ್ತು ವಿವರವಾದ ಅಧ್ಯಯನದ ಅಂತಿಮ ಭಾಗಕ್ಕೆ ಬಂದಿದ್ದೇವೆ. ಕಳೆದ 12 ದಿನಗಳಿಂದ ನಾವು ಅನುಸರಿಸಿದ ಪಯಣವಿದು. ಯಾಜಕಕಾಂಡ 21ರಲ್ಲಿನ ಪ್ರತಿಯೊಂದು ನಿಯಮವು ದೈಹಿಕ ಶುದ್ಧತೆಯ ಮಾತ್ರವಲ್ಲದೆ ಅದರ ಹಿಂದೆ ಆಳವಾದ ಆಧ್ಯಾತ್ಮಿಕ ಸತ್ಯಗಳು, ಶುದ್ಧತೆ, ಸಮಗ್ರತೆ ಮತ್ತು ಯೆಹೋವನ ಮುಂದೆ ಸೇವೆ ಸಲ್ಲಿಸುವ ಪವಿತ್ರ ಕ್ರಮದ ಕುರಿತಾದ ಸಾಂಕೇತಿಕ ಸತ್ಯಗಳನ್ನು ಸಹ ಬಹಿರಂಗಪಡಿಸಿತು. ಈ ವಿಷಯವು ಅಂತಿಮ ಷರತ್ತಿನೊಂದಿಗೆ ಕೊನೆಗೊಳ್ಳುತ್ತದೆ: ಜಜ್ಜಿದ ಜನನಾಂಗಗಳು. ಯಾಜಕಕಾಂಡ 21:20. ಪ್ರಾಚೀನ ಮತ್ತು ನೇರವಾಗಿದ್ದರೂ ಇದು ಮನುಷ್ಯನ ಸಂತಾನೋತ್ಪತ್ತಿ ಅಂಗಗಳಿಗೆ ಸಂಬಂಧಿಸಿದ ದೈಹಿಕ ಗಾಯ ಅಥವಾ ದೋಷವನ್ನು, ಅಂದರೆ ಅವುಗಳಿಗೆ ಹಾನಿಯಾಗಿರುವುದನ್ನು ಅಥವಾ ಜಜ್ಜಿರುವುದನ್ನು ಸೂಚಿಸುತ್ತದೆ. ಪ್ರಾಚೀನ ಇಸ್ರಾಯೇಲಿನಲ್ಲಿ ಅಂತಹ ಸ್ಥಿತಿಯನ್ನು ನೈತಿಕ ವೈಫಲ್ಯವೆಂದು ಪರಿಗಣಿಸಲಾಗಿಲ್ಲ, ಆದರೆ ವಿಧ್ಯುಕ್ತ ಮಿತಿಯೆಂದು ಪರಿಗಣಿಸಲಾಗಿತ್ತು. ಈ ಗಾಯವು ಸಂತಾನೋತ್ಪತ್ತಿಯ ದುರ್ಬಲತೆಯನ್ನು ಸೂಚಿಸುತ್ತದೆ ಮತ್ತು ಮೋಶೆಯ ನಿಯಮದ ಅಡಿಯಲ್ಲಿ ಅಂತಹ ಯಾಜಕನು ಬಲಿಗಳನ್ನು ಅರ್ಪಿಸಲು ಯಜ್ಞವೇದಿಕೆಯನ್ನು ಸಮೀಪಿಸಲು ಸಾಧ್ಯವಿರಲಿಲ್ಲ. ಆದಾಗ್ಯೂ, ಆತನು ಇನ್ನೂ ಪವಿತ್ರ ವಸ್ತುಗಳಿಂದ ತಿನ್ನಲು ಅನುಮತಿಸಲ್ಪಟ್ಟನು ಮತ್ತು ಯಾಜಕನ ಕುಟುಂಬದ ಭಾಗವಾಗಿಯೇ ಉಳಿದನು. ಇಲ್ಲಿ ಗಮನವು ಎಂದಿಗೂ ವೈಯಕ್ತಿಕ ಮೌಲ್ಯದ ಮೇಲಿರಲಿಲ್ಲ, ಆದರೆ ಯಾಜಕನು ವಿಧಿ ಸೇವೆಯಲ್ಲಿ ಯೆಹೋವನ ಪವಿತ್ರತೆಯ ಸಮಗ್ರತೆಯನ್ನು ಪ್ರತಿನಿಧಿಸುವ ಅರ್ಹತೆಯ ಮೇಲೆ ಇತ್ತು. ಈ ನಿರ್ಬಂಧದ ಹಿಂದಿನ ತತ್ವವು ಪ್ರತಿನಿಧಿಯ ಸಮಗ್ರತೆಯ ಅಗತ್ಯದಲ್ಲಿದೆ. ಯಾಜಕರು ಮತ್ತು ಬಲಿಪಶುಗಳು ಎರಡೂ ದೋಷವಿಲ್ಲದವರಾಗಿರಲು ಅಗತ್ಯವಿತ್ತು. ಯಾಜಕಕಾಂಡ 21:17-23, 22:19-25. ಯಾಜಕನ ದೇಹ, ಉಡುಪುಗಳು ಮತ್ತು ಸೇವೆಯ ಪ್ರತಿಯೊಂದು ವಿವರವು ದೈವಿಕ ಪರಿಪೂರ್ಣತೆಯನ್ನು ಪ್ರತಿನಿಧಿಸುತ್ತದೆ. ಆತನ ನೋಟ ಮತ್ತು ಆರೋಗ್ಯವು ಆತನು ಸೇವೆ ಸಲ್ಲಿಸುತ್ತಿದ್ದ ದೇವರ ಸಂಪೂರ್ಣತೆ, ಚೈತನ್ಯ ಮತ್ತು ಪವಿತ್ರತೆಯನ್ನು ಸಂಕೇತಿಸುತ್ತಿತ್ತು. ಸಂತಾನೋತ್ಪತ್ತಿ ಸಾಮರ್ಥ್ಯದ ಮೇಲೆ ಪರಿಣಾಮ ಬೀರುವ ಗಾಯ, ಮಾನವ ಜೀವನದ ಮೂಲವೇ, ಯಜ್ಞವೇದಿಕೆಯಲ್ಲಿ ಸಂಕೇತಿಸಲ್ಪಟ್ಟ ಜೀವ ನೀಡುವ ಶಕ್ತಿಯ ಪ್ರತಿರೂಪಕ್ಕೆ ವಿರುದ್ಧವಾದ ಒಂದು ಚಿಹ್ನೆಯೆಂದು ಪರಿಗಣಿಸಲಾಗಿತ್ತು. ವೇದಿ ಎಂದರೆ ಜೀವದ ಪ್ರತಿರೂಪ. ಅದು ಆಕಾಶ ಮತ್ತು ಭೂಮಿಯ ನಡುವೆ ದೇವರು ಕೂಡುವ ಸ್ಥಳವಾಗಿತ್ತು. ಅಲ್ಲಿ ರಕ್ತ ಅರ್ಪಿಸುವುದು, ಜೀವದ ಸಂಕೇತವನ್ನು ದೇವರ ಮುಂದೆ ಪ್ರಸ್ತುತಪಡಿಸಲಾಯಿತು. ಯಾಜಕಕಾಂಡ 17:11. ಆದರೆ ವೇದಿಯ ಸುತ್ತಮುತ್ತಲಿನ ಅನ್ನ, ಧಾನ್ಯ ಮತ್ತು ಮೊದಲ ಫಲಗಳು. ಪ್ರತಿಯೊಂದು ವಿಧಿಯೂ ಯೆಹೋವನು ಜೀವವನ್ನು ಕೊಡುವವನು ಮತ್ತು ಪೋಷಿಸುವವನು ಎಂಬ ಸಂದೇಶವನ್ನು ಪ್ರತಿಧ್ವನಿಸಿತು.
ಆದ್ದರಿಂದ ಜೀವದ ಶಕ್ತಿ ಅಥವಾ ಅಂತುನತ್ಪತ್ತಿಯ ಸಂತಾನೋತ್ಪತ್ತಿಯ ನಷ್ಟವನ್ನು ಪ್ರತಿನಿಧಿಸುವ ಯಾವುದೇ ಗೋಚರ ಸ್ಥಿತಿಯು ಈ ದಿವ್ಯ ಸಂದೇಶವನ್ನು ಕಳಪೆ ಮಾಡುತ್ತಿದ್ದರು. ಇದು ಮನುಷ್ಯನ ತಿರಸ್ಕಾರವಾಗಿರಲಿಲ್ಲ, ಆದರೆ ಸಂಕೇತದ ಸಂರಕ್ಷಣೆ. ಇಸ್ರಾಯೇಲಿಗೆ ಸಂವಹನ ಮಾಡಲಾಗುತ್ತಿದ್ದ ದೈವಿಕ ಸಂದೇಶವನ್ನು ಯಾವುದೂ ವಿರೂಪಗೊಳಿಸದಂತೆ ಖಚಿತಪಡಿಸುವುದು. ಇದರ ವಿಷಯವೇನೆಂದರೆ ಶಾರೀರಿಕ ಗಾಯ ಜನನಾಂಗದ ನಾಶ, ಉದ್ದೇಶ ದೇವರ ಪವಿತ್ರತೆಯ ಪ್ರತಿರೂಪವನ್ನು ಕಾಪಾಡುವುದು. ಈ ನಿಯಮಕ್ಕೆ ಇನ್ನೊಂದು ಪ್ರಮುಖ ಕಾರಣವೆಂದರೆ ಇಸ್ರಾಯೇಲನ್ನು ಅವರ ಸುತ್ತಲಿನ ವಿಜಾತೀಯ ಜನಾಂಗಗಳ ಆಚರಣೆಗಳಿಂದ ಪ್ರತ್ಯೇಕಿಸುವುದು. ಆ ಪ್ರಾಚೀನ ಸಂಸ್ಕೃತಿಗಳಲ್ಲಿ ನಪುಂಸಕತ್ವ ಮತ್ತು ಸ್ವಯಂಚ್ಛೇದನವು ಸಾಮಾನ್ಯವಾಗಿ ಧಾರ್ಮಿಕ ಭಕ್ತಿಯ ಕಾರ್ಯಗಳಾಗಿದ್ದವು. ನಪುಂಸಕರು ಅನ್ಯ ದೇವತೆಗಳ ದೇವಾಲಯಗಳಲ್ಲಿ ಸೇವೆ ಸಲ್ಲಿಸುತ್ತಿದ್ದರು ಮತ್ತು ರಾಜಮನೆತನದ ನ್ಯಾಯಾಲಯಗಳ ಭಾಗವಾಗಿಯೂ ಇದ್ದರು, ಪ್ರಕೃತಿ ಕ್ರಮದ ಮೇಲೆ ನಿಯಂತ್ರಣವನ್ನು ಸಂಕೇತಿಸುತ್ತಿದ್ದರು. ಆದರೆ ಯೆಹೋವನು ಯಾಜಕತ್ವವನ್ನು ಸ್ಥಾಪಿಸಿದನು, ಅದು ದೇಹಹಾನಿಯ ಸ್ವಯಂ ನಿರಾಕರಣೆಯಿಂದಲ್ಲ, ಆದರೆ ಪ್ರತಿಷ್ಠೆ, ವಿಧೇಯತೆ ಮತ್ತು ಜೀವನದಿಂದ ಗುರುತಿಸಲ್ಪಟ್ಟಿದೆ. ಆತನ ಪವಿತ್ರತೆಯನ್ನು ಎಂದಿಗೂ ಮಾನವ ಬದಲಾವಣೆಯ ಮೂಲಕವಲ್ಲ, ಆದರೆ ದೈವಿಕ ಕ್ರಮದ ಮೂಲಕ ಪ್ರತಿನಿಧಿಸಬೇಕಾಗಿತ್ತು. ಹೀಗೆ ಅಂತಹ ಗಾಯಗಳಿರುವ ಯಾಜಕರು ಯಜ್ಞವೇದಿಕೆಯಲ್ಲಿ ಸೇವೆ ಸಲ್ಲಿಸುವುದನ್ನು ನಿಷೇಧಿಸುವ ಮೂಲಕ ನ್ಯಾಯಪ್ರಮಾಣದ ತೋರಾ ಸ್ಪಷ್ಟವಾದ ವ್ಯತ್ಯಾಸವನ್ನು ಸೃಷ್ಟಿಸಿತು. ಸುತ್ತಮುತ್ತಲಿನ ಜನಾಂಗಗಳ ವಿರೂಪಗೊಂಡ ಆಧ್ಯಾತ್ಮಿಕ ವ್ಯವಸ್ಥೆಗಳಿಂದ ಗೋಚರ ಗಡಿಯನ್ನು ನಿರ್ಮಿಸಿತು. ಯಾಜಕಕಾಂಡ 19:28, 21:5. ಈ ಆಜ್ಞೆಯು ಕ್ರೌರ್ಯ ಅಥವಾ ಹೊರಗಿಡುವಿಕೆಯ ಕೃತ್ಯವಾಗಿರಲಿಲ್ಲ ಎಂಬುದನ್ನು ಗಮನಿಸುವುದು ಮುಖ್ಯ. ಈ ರೀತಿ ಪರಿಣಾಮಕ್ಕೊಳಗಾದ ಯಾಜಕನನ್ನು ಹೊರಹಾಕಲಿಲ್ಲ ಅಥವಾ ಅಗೌರವಿಸಲಿಲ್ಲ. ಯಾಜಕಕಾಂಡ 21:22. ಆತನು ಇನ್ನೂ ತನ್ನ ದೇವರ ಆಹಾರವನ್ನು, ಅಂದರೆ ಪವಿತ್ರ ಮತ್ತು ಮಹಾಪವಿತ್ರ ಅರ್ಪಣೆಗಳಿಂದ ತಿನ್ನಬಹುದು ಎಂದು ಸ್ಪಷ್ಟವಾಗಿ ಹೇಳುತ್ತದೆ. ಇಲ್ಲಿ ಯೆಹೋವನ ಕಾಳಜಿಯು ಸ್ಪಷ್ಟವಾಗಿದೆ. ಗಡಿಗಳನ್ನು ನಿಗದಿಪಡಿಸುವಾಗಲೂ ಆತನು ಘನತೆಯನ್ನು ಕಾಪಾಡುತ್ತಾನೆ. ಯಾಜಕನು ಪವಿತ್ರ ಕುಟುಂಬದ ಭಾಗವಾಗಿಯೇ ಉಳಿದನು, ಇನ್ನೂ ಆರೈಕೆ ಮಾಡಲ್ಪಟ್ಟನು, ಇನ್ನೂ ಪೋಷಿಸಲ್ಪಟ್ಟನು, ಇನ್ನೂ ಸೇರಿದವನಾಗಿದ್ದನು. ಆತನ ಮಿತಿಯು ಶಿಕ್ಷೆಯಾಗಿರಲಿಲ್ಲ, ಆದರೆ ಯಜ್ಞವೇದಿಕೆಯ ಪಾವಿತ್ರ್ಯವನ್ನು ರಕ್ಷಿಸುವ ಮತ್ತು ಅದು ಸಾರಿದ ಸಮಗ್ರತೆಯ ಸಂದೇಶವನ್ನು ಕಾಪಾಡಿಕೊಳ್ಳುವ ಒಂದು ಸಾಧನವಾಗಿತ್ತು. ಗುಡಾರದಲ್ಲಿ ಎಲ್ಲವೂ ಸಾಂಕೇತಿಕವಾಗಿತ್ತು. ಪ್ರತಿ ಬಣ್ಣ, ವಸ್ತು ಮತ್ತು ಕ್ರಿಯೆಯು ಆಧ್ಯಾತ್ಮಿಕ ಸತ್ಯವನ್ನು ಕಲಿಸಿತು. ಯಾಜಕನ ಪಾತ್ರವು ಕೇವಲ ಕ್ರಿಯಾತ್ಮಕವಾಗಿರಲಿಲ್ಲ, ಅದು ಪ್ರತಿನಿಧಿಯಾಗಿತ್ತು.
ಆತನು ಜನರ ಮುಂದೆ ನಿಂತಾಗ ಆತನು ದೈವಿಕ ಪರಿಪೂರ್ಣತೆಯ ಗೋಚರ ಚಿತ್ರವಾಗಿರುತ್ತಿದ್ದನು. ಆತನು ಯಜ್ಞವೇದಿಕೆಯನ್ನು ಸಮೀಪಿಸಿದಾಗ ದೇವರು ಸಂಪೂರ್ಣ, ಶುದ್ಧ ಮತ್ತು ಎಲ್ಲಾ ಜೀವನದ ಮೂಲ ಎಂಬ ಮಹಾಸತ್ಯವನ್ನು ಆತನು ನಟಿಸುತ್ತಿದ್ದನು. ಆದ್ದರಿಂದ ಯಾವುದೇ ಗೋಚರ ದೋಷ, ವಿಶೇಷವಾಗಿ ಫಲವತ್ತತೆಯೊಂದಿಗೆ ಸಂಬಂಧಿಸಿದ ದೋಷವು, ಆ ಜೀವಂತ ಧರ್ಮೋಪದೇಶಕ್ಕೆ ಅಡ್ಡಿಪಡಿಸುತ್ತಿತ್ತು. ಯಜ್ಞವೇದಿಕೆಯ ಸೇವೆಯು ಜೀವನ, ಸಮೃದ್ಧಿ ಮತ್ತು ಸಂಪೂರ್ಣತೆಯ ಚಿಹ್ನೆಗಳನ್ನು ಬೇಡುತ್ತಿತ್ತು. ಹೀಗಾಗಿ ಜಜ್ಜಿದ ವೃಷಣಗಳು ಎಂಬ ನಿಯಮವು ಎರಡು ಮಹಾಸತ್ಯಗಳನ್ನು ಸಂರಕ್ಷಿಸಿತು. ಯೆಹೋವನ ಪವಿತ್ರತೆಯು ಸಂಪೂರ್ಣವಾಗಿದೆ ಮತ್ತು ಆತನ ಆರಾಧನೆಯು ಲೋಕದ ಭ್ರಷ್ಟ ಆಚಾರಗಳಿಂದ ಪ್ರತ್ಯೇಕವಾಗಿರಬೇಕು. ಇದು ಆತನ ಕರುಣೆಯನ್ನು ಸಹ ಪ್ರದರ್ಶಿಸಿತು, ಏಕೆಂದರೆ ಯಾಜಕನು ಕೆಲವು ವಿಧಿಗಳಿಂದ ಹೊರಗಿಡಲ್ಪಟ್ಟಿದ್ದರೂ ಆತನು ದೇವರ ಸನ್ನಿಧಿ ಅಥವಾ ಪೋಷಣೆಯಿಂದ ತಿರಸ್ಕರಿಸಲ್ಪಟ್ಟಿರಲಿಲ್ಲ. ಯಜ್ಞವೇದಿಕೆಯಲ್ಲಿ ಅಗತ್ಯವಿದ್ದ ಪರಿಪೂರ್ಣತೆಯು ಇನ್ನೂ ಹೆಚ್ಚಿನದಕ್ಕೆ ಮುನ್ಸೂಚನೆಯಾಗಿತ್ತು. ಎಲ್ಲಾ ವಿಷಯಗಳನ್ನು ಸಂಪೂರ್ಣಗೊಳಿಸುವ ಪರಿಪೂರ್ಣ ಮಹಾಯಾಜಕನ ಮೂಲಕ ಸಂಪೂರ್ಣ ಸಮಗ್ರತೆಯನ್ನು ಪುನಃಸ್ಥಾಪಿಸುವ ದಿನಕ್ಕೆ. ಹೀಗೆ ಯಾಜಕಕಾಂಡ 21:20ರಲ್ಲಿನ ಆಜ್ಞೆಯು ಯಾಜಕರ ಆಯ್ಕೆಯಲ್ಲಿ ಒಂದು ಅಂತಿಮ ಜ್ಞಾಪನೆಯಾಗಿತ್ತು. ಯಜ್ಞವೇದಿಕೆಯು ಮಾನವ ಪ್ರತಿಬಿಂಬದ ಸ್ಥಳವಾಗಿರಲಿಲ್ಲ, ಆದರೆ ದೈವಿಕ ಪ್ರತಿಬಿಂಬದ ಸ್ಥಳವಾಗಿತ್ತು. ಅಲ್ಲಿ ನಿಂತ ಪ್ರತಿಯೊಬ್ಬ ಮನುಷ್ಯನು ತನ್ನ ಸ್ವಂತ ಹೆಸರನ್ನು ಮಾತ್ರವಲ್ಲದೆ ಜನರ ಮುಂದೆ ಪವಿತ್ರನ ಪ್ರತಿರೂಪವನ್ನು ಹೊತ್ತಿದ್ದನು. ಮತ್ತು ಆ ಪ್ರತಿರೂಪವು ಜೀವನ, ಫಲವತ್ತತೆ ಮತ್ತು ಸಂಪೂರ್ಣತೆಯ ಬಗ್ಗೆ ಮಾತನಾಡಬೇಕಾಗಿತ್ತು. ಅದು ಯೆಹೋವನ ಒಡಂಬಡಿಕೆಯ ನಿಜವಾದ ಮತ್ತು ಶಾಶ್ವತ ಸಂದೇಶವಾಗಿದೆ. ಈ ಅಂತಿಮ ಆಜ್ಞೆಯ ಹಿಂದಿನ ಆಧ್ಯಾತ್ಮಿಕ ಅರ್ಥವು ಆಳವಾಗಿದೆ ಮತ್ತು ಜೀವನವನ್ನು ನೀಡುವಂತಹದ್ದಾಗಿದೆ, ಮತ್ತು ನಾವು ಅದನ್ನು ನಾಳಿನ ಬೆಳಗಿನ ಬೆಳಕಿನಲ್ಲಿ ವಿವರವಾಗಿ ಅಧ್ಯಯನ ಮಾಡುತ್ತೇವೆ. ಪ್ರಾರ್ಥನೆ. ಓ ಯೆಹೋವನೇ, ನಮ್ಮ ದಯೆಯ ತಂದೆಯೇ, ನಿನ್ನ ಪವಿತ್ರ ನಿಯಮಗಳ ಹಿಂದಿನ ವಿವೇಕವನ್ನು ನಮಗೆ ಬಹಿರಂಗಪಡಿಸಿದ್ದಕ್ಕಾಗಿ ನಾವು ನಿನಗೆ ಧನ್ಯವಾದ ಹೇಳುತ್ತೇವೆ. ಪ್ರತಿ ಆಜ್ಞೆಯು ಉದ್ದೇಶದಿಂದ ತುಂಬಿದೆ ಎಂದು ನೀನು ನಮಗೆ ತೋರಿಸಿದ್ದೀಯ, ಜೀವನ ಮತ್ತು ಪವಿತ್ರತೆಯ ನೆರಳನ್ನು ಕಾಪಾಡುತ್ತಿದ್ದೀಯ. ನಿನ್ನ ಯಜ್ಞವೇದಿಕೆಯನ್ನು ರಕ್ಷಿಸಿದ್ದಕ್ಕಾಗಿ ಮತ್ತು ಅದರ ಪವಿತ್ರ ಅರ್ಥವನ್ನು ತಲೆಮಾರುಗಳವರೆಗೆ ಕಾಪಾಡಿದ್ದಕ್ಕಾಗಿ ನಾವು ನಿನ್ನನ್ನು ಸ್ತುತಿಸುತ್ತೇವೆ. ನಿನ್ನ ನ್ಯಾಯ ಮತ್ತು ಕರುಣೆಯು ಪರಿಪೂರ್ಣ ಸಾಮರಸ್ಯದಿಂದ ಒಟ್ಟಿಗೆ ಕೆಲಸ ಮಾಡುತ್ತವೆ, ನಮಗೆ ಗೌರವ ಮತ್ತು ಭಯವನ್ನು ಕಲಿಸುತ್ತವೆ. ನೀನು ನುಡಿದ ಪ್ರತಿಯೊಂದು ಮಾತು ಜೀವನವೇ ಆಗಿದೆ ಎಂದು ತಿಳಿದು ನಮ್ಮ ಹೃದಯಗಳು ಯಾವಾಗಲೂ ನಿನ್ನ ಮಾರ್ಗಗಳನ್ನು ಗೌರವಿಸಲಿ. ಕ್ರಿಸ್ತನ ಹೆಸರಿನಲ್ಲಿ ನಾವು ಪ್ರಾರ್ಥಿಸುತ್ತೇವೆ, ತಂದೆಯೇ. ಆಮೆನ್.